ನೋಡಿ, ಹಂಗೆ ಗೋಡೆ ಹೊಡೆದ್ರೆ ರಿಬೌಂಡ್ ಹೊಡೆಯುತ್ತೆ ನೋಡಿ ಇಲ್ಲಿ. ನಿನ್ ಮೂಗಿದ್ದಂಗಿದೆ ಇದು ಆಲೂಗಡ್ಡೆ.
ನಾನೇನಣ್ಣ ಮಾಡಿದೆ?
ಎಸ್, ಇಲ್ಲಿ ಅಪರೂಪಕ್ಕೆ ಒಂದು ಸಾರಿ ಗಿಲ್ಲಿ ಅಡುಗೆಯನ್ನ ಮಾಡಿದ್ದಾನೆ. ಆದ್ರೆ ತಿನ್ಬೇಕು ಕಣಯ್ಯ, ಇಲ್ಲ ಅಂದ್ರೆ ನನ್ಗೆ ಬೇಡ ಅಂತ ಬಿಟ್ಟು ಹೋಗ್ಬೇಕು. ಅದು ಬಿಟ್ಬಿಟ್ಟು ಈ ರೀತಿ ಹಂಗಿಸ್ತಾ ನಿಂತ್ಕೊಳ್ಳೋದು ಇಲ್ಲಿ ಯಾರು ಕೇಳೋಕೆ ರೆಡಿ ಇಲ್ಲ. ಯಾಕೆ ಅಂತ ಅಂದ್ರೆ ಇಲ್ಲಿ ಒಂದು ಧ್ರುವಂತ ಹೇಳ್ತಾ ಇದ್ದಾನೆ, ಗಿಲ್ಲಿ ನೀನ್ ಮಾಡಿರ್ತಕ್ಕಂಥ ಅಡುಗೆ ಉಪ್ಪಿಟ್ಟ ಅಥವಾ ಕೇಸರಿ ಭಾತ ಅಥವಾ ಪಲಾವ ಅಂದ್ರೆ ಅದಕ್ಕೆ ದನಿಗೂಡಿಸ್ತಕ್ಕಂಥದ್ದು, ಅದಕ್ಕೆ ನಗಾಡ್ತಕ್ಕಂಥದ್ದು, ಸಪೋರ್ಟ್ ಮಾಡ್ತಕ್ಕಂಥದ್ದು Ashwini gowda ಅವರು. Ashwini gowda ಅವರು ಮತ್ತೆ ಏನು ಈ ಧ್ರುವಂತು ಆಲ್ಮೋಸ್ಟ್ ಏನು ಈಗ ಇದು ಟಾಪ್ 6 ಆಟವನ್ನ ಆಡಿದ್ರು. ಅವಾಗಿನಿಂದ ಇವ್ರಿಗೆ ಎರಡು ಕೊಂಬು ಬಂದ್ಬಿಟ್ಟಿದೆ. ಅಬ್ಬಾ ಏನ್ ಮೆರಿತಾ ಇದಾರೆ ಅಂದ್ರೆ ನಮ್ದೇ ನಾವೇ ಎಲ್ಲ ಅನ್ನೋ ತರ ಮೆರಿತಾ ಇದಾರೆ. ಇನ್ನೊಂದು ಕಡೆ ಕಿಚ್ಚ ಬೇರೆ ಬಂದ್ಬಿಟ್ಟು ಇವ್ರಿಗೆ ಕಿಚ್ಚನ ಚಪ್ಪಾಳೆಯನ್ನ ಕೊಟ್ಬಿಟ್ರು. ಅವಾಗಿನಿಂದಂತೂ ಇವ್ರನ್ನ ಹಿಡಿದು ನಿಲ್ಸೋಕೆ ಆಗ್ತಾ ಇಲ್ಲ ಗುರು. ಆ ಲೆವೆಲ್ಗೆ ಏನು ಟಾಪ್ ಅಲ್ಲಿ ಇದ್ದಾರೆ. ಏನು ಗಿಲ್ಲಿ ಸಪ್ಪೆ ಆಗ್ಬಿಟ್ಟು ಹಾಗೆ ಹೀಗೆ ಅಂತೆಲ್ಲ ಮೊನ್ನೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಈ ರೀತಿ ಇರುವಾಗ ಗುರು ಇವ್ರಿಗೆ ಏನ್ ಬಂದಿರೋದು ಗುರು, ನಾನು ಹೇಳ್ತೀನಿ ಕೇಳಿ. ಇವಾಗ ಆಕ್ಚುಲಿ ಧನುಷ್ ಅಂತವನು 2 ಸಾರಿ ಹಾಕ್ಸ್ಕೊಂಡು ಊಟ ಮಾಡಿದಾನೆ ಅಲ್ಲಿ, ಆಯ್ತಾ. ಅವನಿಗೆ ರುಚಿ ಇದೆ, ಅವನಿಗೆ ತಿನ್ಬೇಕು ಅನ್ಸಿದೆ, ಮನುಷ್ಯರು ತಿನ್ಬೋದು ಅಂತ ಅವನಿಗೆ ಅನ್ಸಿದೆ. ಇವ್ರು ಯಾಕೆ ಈ ರೀತಿ ಹಂಗಿಸ್ತಾ ಇದಾರೆ? ಇವ್ರಿಗೆ ಏನಪ್ಪಾ ಅಂತಂದ್ರೆ ಗಿಲ್ಲಿ ಏನೇ ಮಾಡ್ಲಿ ಅದ್ರಲ್ಲಿ ಒಂದು ಕಲ್ಲು ಹುಡುಕ್ಬೇಕು, ಅದೊಂದು ತಪ್ಪು ಹುಡುಕ್ಬೇಕು, ಆತನನ್ನ ನಿಂದಿಸ್ಬೇಕು, ಆತನನ್ನ ಕೆಳಗಡೆ ಇಡಬೇಕು. ಇನ್ನೇನೀಗ ಆಲ್ಮೋಸ್ಟ್ ಫಿನಾಲೆ ಬರ್ತಾ ಇದೆಯಲ್ವಾ, ಫಿನಾಲೆಯಲ್ಲಿ ಇದೇ ರೀತಿ ಟಾಪ್ 6 ಅಲ್ಲಿ ಯಾವ ರೀತಿ ಅವನನ್ನ ಹಂಗಿಸಿ ಕೆಳಗಡೆ ಇಟ್ಕೊಂಡು ಗೆದ್ಕೊಂಡು ಬಂದ್ರು ಆ ರೀತಿ ಗೆದ್ಕೊಂಡು ಬಂದ್ಬಿಡ್ಬೇಕು ಅನ್ನೋದು ಆಲ್ಮೋಸ್ಟ್ ಇವ್ರ ಮೈಂಡಲ್ಲಿ ಓಡ್ತಾ ಇರೋ ರೀತಿ ಕಾಣ್ತಾ ಇದೆ. ಯಾಕೆಂದ್ರೆ ಇಲ್ಲಿ ಹೊರಗಡೆ ತುಂಬಾ ಜನ ಮಾತಾಡ್ತಾ ಇದ್ರು Ashwini gowda ಅವ್ರನ್ನ ಗೆಲ್ಸೋಕೆಲ್ಲ ಪ್ಲಾನ್ ನಡೀತಾ ಇದೆ ಅಂತ. ಆಲ್ಮೋಸ್ಟ್ ಕಿಚ್ಚ ಸುದೀಪ್ ಅವ್ರು ಬಂದ್ಮೇಲೆ ಸ್ವಲ್ಪ ಇವರು ಎನರ್ಜಿ ಹೈ ಲೆವೆಲ್ ಅಲ್ಲಿ ಹೋಗ್ಬಿಟ್ಟೈತೆ ಧ್ರುವಂತದ್ದು ಮತ್ತೆ Ashwini gowda ಅವ್ರದ್ದು, ಅದಕ್ಕಾಗಿ ಇಲ್ಲಿ ಕಾಣಿಸ್ತಾ ಇದೆ. ಎಸ್, ಇಲ್ಲಿ ಇನ್ನೊಂದು ನೋಡ್ಬೋದು. ಆಕ್ಚುಲಿ ಇಲ್ಲಿ ಗಿಲ್ಲಿ ಒಬ್ಬನೇ ಅಡ್ಗೆ ಮಾಡಿದ್ರೆ ಫಸ್ಟ್ ಟೈಮ್ ಮಾಡ್ತಾ ಇದ್ದಾನೆ. ಅವನಿಗೆ ಊರಲ್ಲಿ ಅಡ್ಗೆ ಮಾಡ್ತಿರ್ಲಿಲ್ಲ, ಅವ್ರ ಅಮ್ಮ ಮಾಡ್ತಾ ಇದ್ರು, ಆಮೇಲೆ ಅವ್ರ ಅಕ್ಕ ಮಾಡ್ತಾ ಇದ್ರು. ಊರಲ್ಲಿ ಅಡ್ಗೆ ಮಾಡೋದನ್ನ ಆತ ಕಲ್ತಿರ್ಲಿಲ್ಲ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ಏನ್ ಕಿಚ್ಚ ಸುದೀಪ್ ಅವರು ರಾತ್ರಿ ಅವ್ರು ಬಂದು ಹೇಳಿದ್ರು ಗಿಲ್ಲಿ ಅಡ್ಗೆ ಮಾಡಿ ಮನೆಗೆ ಬಡಿಸ್ತಾನೆ ನಾಳೆ ಅಂತ. ಆಕ್ಚುಲಿ ಅದನ್ನ ಇಲ್ಲ ಸಿಂಪಲ್ ಇಲ್ಲ ತಮಾಷೆಗೆ ಹೇಳಿದಾರೆ ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಬೆಳಿಗ್ಗೆ ಏನೋ ಒಂದು ಪತ್ರ ಬಂತು ಬಿಗ್ ಬಾಸ್ ಇಂದ, ಅಡ್ಗೆಯನ್ನ ಗಿಲ್ಲಿನೇ ಮಾಡ್ಬೇಕು ಅಂತ. ಆಲ್ಮೋಸ್ಟ್ ಅದಕ್ಕೆ ಸಪೋರ್ಟ್ ಕೊಟ್ಟಿದ್ದು ನಮ್ಮ ರಕ್ಷಿತಾ ಅವರು. ರಕ್ಷಿತಾ ಅವರು ನಿಮಗ್ ಗೊತ್ತಿದೆ, ಅವರು ಅಡಿಗೆ ಮಾಡೋದ್ರಲ್ಲಿ ಪಂಟ್ರು. ಯಾಕೆಂದ್ರೆ ಊರಲ್ಲೂ ಕೂಡ ಅವರು ಫಿಶ್ ಆಗಿರ್ಬೋದು ಇವೆಲ್ಲವನ್ನು ಕೂಡ ಅದಕ್ಕೆ ಉಪ್ಪು ಹುಳಿ ಖಾರ ಯಾವ ರೀತಿ ಹಾಕ್ಬೇಕು ಅನ್ನೋದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ. ಯಾವ ಲೆವೆಲ್ಗೆ ಹಾಕಿದ್ರೆ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ ಅಂತ. ಅದಕ್ಕೋಸ್ಕರ ಆಲ್ಮೋಸ್ಟ್ ಇಲ್ಲಿ ರಕ್ಷಿತಾ ಸಪೋರ್ಟ್ ಮಾಡಿರೋದ್ರಿಂದ ಎಲ್ಲೋ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ಬೋದು, ಆದ್ರೆ ತಿನ್ನುವಂತ ಒಂದು ಲೆವೆಲ್ಗಂತೂ ಇದ್ದೇ ಇರುತ್ತೆ ಗುರು. ಆಮೇಲೆ ಇನ್ನೊಂದು ಇಲ್ಲಿ ಆಲ್ಮೋಸ್ಟ್ Ashwini gowda ಅವರಿಗೆ ಒಂದ್ ಸ್ವಲ್ಪ ಸಪೋರ್ಟಿವ್ ಆಗೋ ಅಥವಾ ಈ ಏನೋ ಒಟ್ಟಿನಲ್ಲಿ ಅವ್ರಿಗೆ ಸಾಥ್ ಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಏನು ಗೊತ್ತಿಲ್ಲ, ರಘು ಅವರು ಕೂಡ ಹೇಳ್ತಾರೆ, ಏನೋ ಆಲೂಗೆಡ್ಡೆ ಸಿಪ್ಪೆನ ತೆಗ್ದಿಲ್ವಲ್ಲ ಅಂದ್ರೆ, ಅಣ್ಣ ಇಲ್ಲ ಅಣ್ಣ ನಾನು ಚಾಕು ತಕ ಹೊಡೆದಿದ್ದೀನಿ ಹಾಕಿದೀನಿ, ಎಲ್ಲ ಸ್ವಲ್ಪ ಸ್ವಲ್ಪ ಇರ್ಬೋದು ಸಿಪ್ಪೆ. ಆಮೇಲೆ ಇನ್ನೊಂದು ಹೇಳ್ತಾನೆ ಧ್ರುವ ಅಂತೂ, ಏನೋ ಆಲೂಗೆಡ್ಡೆನೆ ಬೆಂದಿಲ್ವಲ್ಲೋ, ಇದು ಆಲೂಗೆಡ್ಡೆನೆ ಬೆಳೆದಿಲ್ವಲ್ಲೋ ಅಂತಾನೆ. ಬೆಂದಿಲ್ವಲ್ಲೋ ಅನ್ನೋಕ್ ಬರ್ತಾ ಇಲ್ಲ ಅವನಿಗೆ, ಬೆಳೆದಿಲ್ವಲ್ಲೋ ಅಂತ ಹೇಳ್ತಾ ಇದ್ದಾನೆ. ಆಕ್ಚುಲಿ ಇದನ್ನ ಹೊಡೆದ್ರೆ ಗೋಡೆಗೆ ಹೊಡೆದ್ರೆ ವಾಪಸ್ ಬರುತ್ತೆ, ನಿನ್ ಮೂಗುನ್ ತರ ಇದೆ ಹಾಗೆ ಹೀಗೆ ಅಂತೆಲ್ಲ ಹಂಗಿಸೋ ಕೆಲಸವನ್ನು ಕೂಡ ಮಾಡ್ತಾನೆ ಗುರು.
ನಿಮ್ಗೆ ಇಷ್ಟ ಇಲ್ವಾ, ನಿಮ್ಗೆ ಆಗ್ ಬರಲ್ವಾ? ಈಗ ಸ್ಟಾರ್ಟಿಂಗ್ ದಿನಗಳಲ್ಲೂ ಕೂಡ ನೀವು ಆಲ್ಮೋಸ್ಟ್ ಈಗ ಕಳೆದ ವಾರ ಆಗಿರ್ಬೋದು, ಅವಾಗೆಲ್ಲ ನೀವು ಧ್ರುವಂತ ಆಗಿರ್ಬೋದು, Ashwini gowda ಆಗಿರ್ಬೋದು, ಇವ್ರಿಬ್ರೇ ಅಡ್ಗೆ ಮಾಡ್ಕೊಂಡು ತಿಂದಿರ್ತಕ್ಕಂಥದ್ದು. ಇವಾಗ್ಲೂ ಮಾಡ್ಕೊ ತಿನ್ಬೋದು, ಬೇಡ ಅಂದವ್ರು ಯಾರು ಅಲ್ವಾ? ಆಲ್ಮೋಸ್ಟ್ ಗಿಲ್ಲಿಗೆ ಕೊಟ್ಟಿದ್ದಾರೆ, ಅವನು ಮಾಡಿದ್ದಾನೆ. ಅದ್ರ ಜೊತೆಲಿ ರಕ್ಷಿತ ಇದ್ರಿಂದ ಆಲ್ಮೋಸ್ಟ್ ಚೆನ್ನಾಗಿದೆ ಅಂತ ನಾವು ಅನ್ಕೊಳ್ತೀವಿ. ಆದ್ರೆ ಇದನ್ನೇ ಒಂದು ಕಾರಣ ಇಟ್ಟುಕೊಂಡು ಆತನನ್ನ ಒಂದು ಕೆಳಮಟ್ಟದಲ್ಲಿ ನೋಡ್ತಕ್ಕಂಥದ್ದು, ಕೆಳಗೆ ಒಂದು ಅವನನ್ನ ತಳ್ಳಿ ಈಗೇನ್ ಟಾಪ್ 6 ಅಲ್ಲಿ ಗೆದ್ಕೊಂಡು ಬಂದ್ರು ಆ ರೀತಿ ಗೆಲ್ಲುವಂತ ಒಂದು ತಂತ್ರವನ್ನ ಇಲ್ಲಿ ಉಪಯೋಗಿಸೋದು ಸರಿ ಇಲ್ಲ ಅನ್ನೋದು ನನ್ನ ಭಾವನೆ. ನಿಮ್ಗೆ ಅನಿಸ್ತು ಕಮೆಂಟ್ ಮಾಡಿ. ನಮಸ್ಕಾರ.